ಈ ನನ್ನ ಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ವ್ಯಾಸಂಗ ಮಾಡಿದಂತ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಗೆ ಅನಂತ ಅನಂತ ಕೋಟಿ ಅಭಿನಂದನೆಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತೇನೆ. ನಾನು ಈಗಾಗಲೇ ಸಮಯ ಬಹಳ ಆಗ್ಯದ, ಕುರ್ಚಿಗಳೆಲ್ಲ ಖಾಲಿ ಆಗ್ಯಾವು, ಜನ ಎಲ್ಲ ನೆರಳಿಗೆ ಹೋಗಿ ಕುಂತಾರ. ಆ ಮಾತಾಡುವಂತ ಒಂದು ಸಮಯ ಅಲ್ಲ. ದಯವಿಟ್ಟು ಎಲ್ಲರಲ್ಲಿ ಮತ್ತು ಪೂಜಾರಲ್ಲಿ ನಾನು ಕ್ಷಮೆಯನ್ನು ಕೇಳಿ ಸ್ವಲ್ಪ ನನಗೆ ಕಾಲಾವಕಾಶವನ್ನು ನಾನು ಕೇಳ್ಕೊತೀನಿ. ಯಾಕಂದ್ರೆ ಈ ಶಾಲೆಯಲ್ಲಿ ನಾನು ಆರಂಭದಿಂದ ಇಲ್ಲಿಯವರೆಗೆ ನಾನೇನಿಲ್ಲಿ ಸೇವೆ ಸಲ್ಲಿಸಿನಿಲ್ಲ, ನನ್ನ ಅನುಭವಗಳನ್ನ ಸ್ವಲ್ಪ ಮಟ್ಟಿಗೆ ನಾನಿಲ್ಲಿ ಹೇಳ್ಕೊಳ್ತೇನೆ. ಇಲ್ಲಿ narasalagi ಗ್ರಾಮದ ಆರಾಧ್ಯ ದೇವರಾದ ಮಹಾಂತೇಶ್ವರರ ಕೃಪಾಶೀರ್ವಾದದಿಂದ, narasalagi ಗ್ರಾಮದ ಗುರಿಯರ ಒಂದು ಪ್ರೋತ್ಸಾಹದಿಂದ ಶ್ರೀಯುತ ಕುಮಾರಗೌಡ ನಿಂಗನಗೌಡ ಪಾಟೀಲ್ ರವರ ಹೃದಯ ವೈಶಾಲ್ಯತೆಯಿಂದ, ಕುಮಾರಗೌಡ ನಿಂಗನಗೌಡ ಪಾಟೀಲ್ ರವರ ತಾಯಿ ತಂದೆಗಳಾದ ಪಾರ್ವತಮ್ಮಗೌಡ ದಿವಂಗತ ನಿಂಗನಗೌಡ ಪಾಟೀಲ್ ರವರ ಉದಾರ ಮನಸ್ಸಿನಿಂದ ಲಿಂಗೈಕ್ಯ ಸನ್ಮಾನ್ಯ ಶ್ರೀ ಬಿ ಎಸ್ ಪಾಟೀಲ್ ಸಾಸ್ಮೀರ್ ಸಾಹೇಬರ ಒಂದು ಘನ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಶಾಲೆ ಪ್ರಾರಂಭವಾಯಿತು. ಆರಂಭದಲ್ಲಿ ಈ ಶಾಲೆ ಮೂರು ಮನೆಗಳಲ್ಲಿ ನಡೀತು. ಅದು ಒಂದು ದಿವಂಗತ ಬಂಗಾರಪುರ ಪಾಟೀಲ್ ರವರ ಮನೆಯಲ್ಲಿ ಒಂದು ತರಗತಿ, ಶ್ರೀ ಬಸವನಗೌಡ ರುದ್ರಗೌಡ ಪಾಟೀಲ್ ರವರ ಮನೆಯಲ್ಲಿ ಇನ್ನೊಂದು ತರಗತಿ, ದಿವಂಗತ ನಿಂಗನಗೌಡ ಪಾಟೀಲ್ ರವರ ಮನೆಯಲ್ಲಿ ಮತ್ತೊಂದು ತರಗತಿ. ಹೀಗೆ ಒಂದು ಹಳೆ ಮನೆಗಳಲ್ಲಿ ನಡೆದುಕೊಂಡು ಬಂದು ಮುಂದೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇವತ್ತೇನದ ಈ ಭವ್ಯವಾದಂತಹ ಒಂದು ಕಟ್ಟಡ ನಿರ್ಮಾಣವಂತ ಈ ಒಂದು ಸ್ಥಳ, ಈ ಊರಿನ ಹೆಣ್ಣು ಮಗಳು ಪಾತಮ್ಮ ಗೌಟಿಯ ಹೃದಯ ಒಂದು ವಿಶಾಲ ಒಂದು ಹೃದಯ. ಆದ್ರೆ ಅವರ ತಂದೆಯವರು ಅವರಿಗಾಗಿ ಕೊಟ್ಟಂತ ಈ ಜಮೀನು, ಈ ಜಮೀನಿನಲ್ಲಿ ನಾಲ್ಕು ಎಕರೆ ದಾನವನ್ನು ಮಾಡಿ ಆ ನಡೀತದಲ್ಲ, ಇಷ್ಟೆಲ್ಲ ವಿದ್ಯಾರ್ಥಿಗಳು ಸೇರಿ ಇವತ್ತ ನನ್ನನ್ನು ಸನ್ಮಾನ ಮಾಡಿಲ್ಲ. ಇವತ್ತ ರಾಜ್ಯ ದೇಶದ ವಿವಿಧ ಭಾಗಗಳಲ್ಲಿ ಇವತ್ತು ಸಾವಿರಾರು ಜನ ವಿದ್ಯಾಭ್ಯಾಸ ಮಾಡ್ತಿರಲ್ಲ, ಅದು ಈ ಒಂದು ಮಹಾದಾನಿಗಳ ಒಂದು ಪರಿಶ್ರಮದಿಂದ ಅಥವಾ ತ್ಯಾಗದಿಂದ ಅಂತ ಈ ಸಂದರ್ಭದಲ್ಲಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊತೇನೆ. ಆದ್ರೆ ಈ ಶಾಲೆಯಲ್ಲಿ ನಾನು ಸೇರುವಾಗ ನಾನೊಬ್ಬ ಮಧ್ಯಮ ತರಗತಿ ಶಿಕ್ಷಕ, ನಾನೇನ ಬಹಳ ಅತ್ಯುತ್ತಮ ಜಾಣ ವಿದ್ಯಾರ್ಥಿನೂ ಕೂಡ ನಾನಲ್ಲ. ಇದೇ ತಾನೇ ಇಲ್ಲಿ ಪ್ರಾಸ್ತಾವಿಕ ಮಾಡಿದಂತ ಇವತ್ತ ಹಿರೇಮರ ಗುರುಗಳು, ಅವ್ರು ನನ್ನ ಸಹೋದ್ಯೋಗಿ ಸಿಬ್ಬಂದಿಗಳಾಗಿದ್ರು. ಅವ್ರು ಕೇವಲ ಹದಿನಾಲ್ಕು ತಿಂಗಳಲ್ಲಿ ಸರ್ಕಾರಿ ಶಾಲಾ ಶಿಕ್ಷಕರಾಗಿ ಅವರು ನೇಮಕಾತಿ ಹೋದ್ರು. ಆದ್ರ ಆ ಸೌಭಾಗ್ಯ ನನಗಿರ್ಲಿಲ್ಲ. ಆದ್ರ ಈ ಶಾಲೆಯಲ್ಲಿ ಸೇರಿದ ನಂತರ ಇವತ್ತ ಒಬ್ಬ ಶಿಕ್ಷಕನಲ್ಲಿರ್ಬೇಕಾದಂತ ಒಂದು ಗುಣ, ಕೌಶಲ್ಯ, ಅದೆಲ್ಲವನ್ನ ನನ್ನಲ್ಲಿ ಬೆಳೆಸಿದವರು ಲಿಂಗೈಕ್ಯ ಬಿ ಎಸ್ ಪಾಟೀಲ್ ಸಾಸನು ಸಾಹೇಬ್ರವರು. ಯಾಕಂದ್ರ ನಾನು ಅನೇಕ ತಪ್ಪುಗಳನ್ನು ಮಾಡ್ತಿದ್ದೆ ಶಾಲಾ ಆಡಳಿತದಲ್ಲಿ. ಆ ತಪ್ಪುಗಳನ್ನ ತಿದ್ದಿ ತೀಡಿ ಒಬ್ಬ ಸಮರ್ಥ ಶಿಕ್ಷಕನನ್ನಾಗಿ ಮಾಡಿದ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೇನೆ. ಇವತ್ತ ಸನ್ಮಾನ್ಯರ ಸ್ವರ್ಗದಲ್ಲಿ ಕುರಿತು ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಿರ್ಬೋದು ಅಂತ ನಾನು ಆ ಒಂದು ಆ, ಆಸೆಯನ್ನು ಇಟ್ಕೊಂಡಿದ್ದೀನಿ. ಸನ್ಮಾನ್ಯರಿಗೆ ಈ ಸಂದರ್ಭದಲ್ಲಿ ನಾನು ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ತುಂಬಾ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಅದೇ ತರನಾಗಿ ಈ ಸಂಸ್ಥೆಯನ್ನ ಇವತ್ತಿನ ದಿನ ಮುನ್ನಡೆಸಿಕೊಂಡು ಹೋಗುತ್ತಿರುವಂತ ಲಿಂಗೈಕ್ಯ ಬಿ ಎಸ್ ಪಾಟೀಲ್ ಸಾಸನ ಸಾಹೇಬರ ಚಿರಂಜೀವಿಯಾದಂತ ಮಾಜಿ ಶಾಸಕರಂತ ಸನ್ಮಾನ್ಯ ಶ್ರೀ ಸೋಮನಗೌಡ ಪಾಟೀಲ್ ಅವರು, ಅವರ ಅನಾರೋಗ್ಯದ ಕಾರಣ ಇವತ್ತು ಬರ್ಲಿಕ್ಕೆ ಆಗಿಲ್ಲ. ಅವರು ಕೂಡ ತಂದೆಯವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಡೆದುಕೊಂಡು ಒಂದು ಪ್ರೌಢಶಾಲೆಯ ಜೊತೆಗೆ ಇವತ್ತೊಂದು ಪದವಿ ಪೂರ್ವ ಕಾಲೇಜನ್ನ, ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಮಂಜೂರು ಮಾಡಿಸಿ ಅದಕ್ಕೆ ಬೇಕಾದಂತ ಎಲ್ಲ ಮೂಲ ಸೌಲಭ್ಯವನ್ನ ಕಲ್ಪಿಸಿಕೊಟ್ಟು ಇವತ್ತ ಇದರ ಎಲ್ಲಾ ಜವಾಬ್ದಾರಿಯನ್ನ ನನಗೆ ವಹಿಸಿಕೊಟ್ಟು ಇಲ್ಲಿ ಆಡಳಿತ ಶ್ರೀ ಸೋಮನಗೌಡ ಪಾಟೀಲ್ ಸಾಹೇಬ್ ಕೊಟ್ಟಾರಲ್ಲ ಅವರ ಒಂದು ಈ ಒಂದು ಸಲಹೆ. ಆದ್ರೆ ನನ್ನ ಸಂಪೂರ್ಣವಾದಂತ ಪಾಲನೆ ಪೋಷಣೆ ಐದು ಜನ ನನ್ನ ಸೋದರ ಅತ್ತೆಯರು, ನಾಲ್ಕು ಜನ ಅವರು ಈಗಾಗಲೇ ಸ್ವರ್ಗದಲ್ಲಿ ಅದರ ಕೊನೆಯವರು ನನ್ನ ಸೋದರತ್ತೆ ಇವತ್ತ ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾರ. ನಾನು ಪ್ರಾಥಮಿಕ ಶಿಕ್ಷಣವನ್ನ ಉಂಡಿಬಾವಿ ಗ್ರಾಮದಲ್ಲಿ ನರಸರೆಡ್ಡಿ ನನಗ ತಂದೆ ಅಂದ್ರು ಅವಳೇ, ತಾಯಿ ಅಂದ್ರು ಅವಳೇ. ಯಾಕಂದ್ರ ನನ್ನನ್ನ ಬೆಳೆಸಿ ಓದಿಸಿ ಮುಂದೆ ಎರಡು ವರ್ಷ ಹಲಗಡಿಗೆ ಹೋದೆ, ಅಲ್ಲಪ್ಪ ನನ್ನ ಸೋದರತ್ತೆ ನೀಲಮ್ಮ ಬಿರಾದರ. ಆ ನಂತರ ಮುಂದೆ ಪ್ರೌಢ ಶಿಕ್ಷಣವನ್ನ ಧಾರವಾಡಕ್ಕೆ ಹೋದೆ, ಅಲ್ಲಪ್ಪ ನನ್ನ ಸೋದರತ್ತೆ ಗುರುಸಂಗಮ್ಮ ಚಿಕ್ಕರೆಡ್ಡಿ ಅವರ ಮಗ ಈಶ್ವರ್ ಚಿಕ್ಕರೆಡ್ಡಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ನನ್ನನ್ನು ಹೈಸ್ಕೂಲ್ ವರೆಗೆ ಓದಿಸಿದ್ರು. ಮುಂದೆ ಪಿ ಯು ಸಿ ಇಲ್ಲಪ್ಪ, ನೀನು ಎಲ್ಲಿ ಓದ್ತಿದ್ದಿ? ಆಯ್ತು, ನಾನು ಅಲ್ಲಿ ಉಣ್ಣಿಬಾಯಿ ಬಂದೆ. ಅವಾಗ ಪಿ ಯು ಸಿ ಇಂದ ಡಿಗ್ರಿವರೆಗೆ ಬಸವನ ಬಾಗೇವಾಡಿಯಲ್ಲಿ, ಅದು ಇಲ್ಲಿ ಬರ್ತಿರು ದಿವಂಗತ ಗುರುಸಂಗಮ್ಮ ಹೊಸಳ್ಳಿಯವರು. ಆ ನಂತರ ಇನ್ನೊಬ್ರು ಆ ಕೊನೆಯ ಸೋದರತ್ತೆ ಅವರಿಂದ ಶ್ರೀಮತಿ ಶಾಂತಮ್ಮ ಶಂಕರಗೌಡ ಹೊಸಳ್ಳಿ ಅವರ ಆಶ್ರಯದಲ್ಲಿ ಇದ್ಕೊಂಡು ಅವರ ಮಗ ದಿವಂಗತ ಅಣ್ಣಗೌಡ ಹೊಸಳ್ಳಿ ನನ್ನನ್ನು ಪಿ ಯು ಸಿಯಿಂದ ಡಿಗ್ರಿವರೆಗೆ ಬಿ ಎಡ್ ವರೆಗೆ ಓದಿಸಿ ಈ ಪ್ರೌಢಶಾಲೆಯಲ್ಲಿ ನನ್ನನ್ನ ಶಿಕ್ಷಕನಾಗಿ ಸೇರಿಸಿದ್ರು. ಇವತ್ತ ಅವರು ಕೂಡ ಸ್ವರ್ಗದಲ್ಲಿದ್ದಾರ. ಅವರು ತನ್ನ ಸಹೋದರನಿಗಿಂತಲೂ ಹೆಚ್ಚು ನನ್ನನ್ನ ಬೆಳೆಸಿ ಇವತ್ತು ನನ್ನನ್ನ ಈ ಶಾಲೆಯಲ್ಲಿ ಸೇರಿಸಿದ್ರು. ಕಾರಣೀಭೂತರಾದಂತ ಒಬ್ಬ ವ್ಯಕ್ತಿ ಸನ್ಮಾನ್ಯ ಶ್ರೀ ಶ್ರೀಶೈಲಗೌಡ ಹೊಸಳ್ಳಿಯವರನ್ನ ನಾನು ನೆನೆಯಲೇಬೇಕು. ದಿವಂಗತ ಬಿ ಎಸ್ ಪಾಟೀಲ್ ಸಾಹೇಬರ ರಾಜಕೀಯ ಶಿಷ್ಯರು, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು, ಅವರು ನನ್ನನ್ನ ಈ ಶಾಲೆಯಲ್ಲಿ ಸೇರ್ಪಡೆ ಮಾಡಿದ್ರು. ಅವರನ್ನು ಮಾತು ಹೇಳಿದ್ರು, ಬಿ ಎಸ್ ಪಾಟೀಲ್ ಸಾಸೂರ್ ಸಾಹೇಬರ ಮೈ ಮೇಲೆ ಶುಭ್ರವಾದಂತ ಬಟ್ಟೆ, ಒಂದೇ ಒಂದು ಕಪ್ಪು ಚುಕ್ಕಿ ಅವರ ಬಟ್ಟೆ ಮೇಲಿಲ್ಲ. ಆ ತರನಾಗಿ ಈ ಶಾಲೆಗೆ ಕಪ್ಪು ಚುಕ್ಕಿ ಬರದಾಗೆ ನೀನು ಆ ಬಿ ಎಸ್ ಪಾಟೀಲ್ ಸಾಸೂರ್ ಸಾಹೇಬ ನಾನು ಬಾಯಿಲ್ಲ ನಾನು ಹೇಳೋದಿಲ್ಲ. ನನ್ನನ್ನ ಇವತ್ತ ಈ ಶಾಲೆಯಲ್ಲಿ ಸೇರಿಸಿ ಇವತ್ತ ಈ ಕಾರ್ಯಕ್ರಮವನ್ನು ಏನು ನಾನು ಇವತ್ತ ಇಲ್ಲಿ ಸ್ವೀ- ಆ ಸನ್ಮಾನ ಸ್ವೀಕಾರ ಮಾಡಿದಿಲ್ಲ, ಈ ಶ್ರೇಯಸ್ಸು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸಲ್ಬೇಕಂತ ನಾನು ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೇನೆ. ಇನ್ನು ಅದೇ ತರನಾಗಿ ಪಾರ್ಥನಗೌಡ ನಿಂಗನಗೌಡ ಪಾಟೀಲ್ ಅವರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಅವರು ಶಾಂತ ಸ್ವಭಾವದವರು, ಮಹಾ ದಾನಿಗಳು. ಇವತ್ತ ನಿಂಗನಗೌಡರ ಮಕ್ಕಳಾದಂತ ಬಾಪುಗೌಡ ಪಾಟೀಲ, ಮಾಂತಗೌಡ ಪಾಟೀಲ, ಕುಮಾರಗೌಡ ಪಾಟೀಲ ಇವರ ಉದಾರ ಮನೋಭಾವದಿಂದ ಈ ವಿಶಾಲವಾದಂತಹ ಮೈದಾನದಲ್ಲಿ ಇವತ್ತ ಈ ಒಂದು ಶಾಲೆ ಇವತ್ತ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದದ. ಈ ತಾನೇ ನನಗ ಒಂದು ಅಭಿನಂದನಾ ಪತ್ರ ಕೊಟ್ಟರು. ಅದರಲ್ಲಿ ಒಂದು ಶಬ್ದ ಸೇರಿಸಿದ್ರು. ಇಲ್ಲಿ ಬರಗಾರರು ಏನಂತ ಸೇರಿಸಿದ್ರು, ಈ ಶಾಲೆ ಹೆಮ್ಮರವಾಗಿ ಬೆಳೆದದ, ಆ ಹೆಮ್ಮರವಾಗಿ ಬೆಳಿಲಿಕ್ಕೆ ಅದ್ರ ಹಿಂದೆ ಒಂದು ಬಲವಾದಂತ ಶಕ್ತಿ ಅದ. ಆ ಶಕ್ತಿನೇ ಇಲ್ಲಿ ಏನ್ ನರ್ಸ್ ನರ್ಸ್ ಇನ್ನು ಇದು ಬೆಳೆಯುವಂತ ಒಂದು ಸಸ್ಯ, ಇನ್ನು ಬೆಳವಣಿಗೆ ಆಗ್ಬೇಕಾಗ್ಯದ. ಆದ್ರ ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ದಿವಂಗತ ಬಿ ಎಸ್ ಪಾಟೀಲ್ ಸಾಸೂರ್ ಸಾಹೇಬ್ರ ನಾಲ್ಕು ಶಾಲೆಗಳನ್ನ ನಾಲ್ಕು ಕಡೆಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ತೆರೆದಾರ. ತುಂಬಿಗಿ, ಹಿರೂರ, ಕೊಂಡೂರ, narasalagi ನಾಲ್ಕು ಶಾಲೆಗಳಲ್ಲಿ ಅತ್ಯುತ್ತಮ ರೀತಿಯಲ್ಲಿ ನಡೆಯುವಂತ ಶಾಲೆ narasalagi ಶಾಲೆ ಅಂತ ನಾನು ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ. ಆದ್ರ ಇದಕ್ಕೆ ಕಾರಣ ನಾನಲ್ಲ, ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಇಲ್ಲಿಯವರೆಗೆ ದುಡಿದಂತ ಆ ಎಲ್ಲ ಪ್ರತಿಯೊಬ್ಬ ಸಿಬ್ಬಂದಿಯ ಶ್ರಮ ಇದರಲ್ಲಿ ಅದ. ಇನ್ನು ಅದ್ರ ಜೊತೆಗೆ ಆಡಳಿತ ಮಂಡಳಿ ಒಂದು ಮಾರ್ಗದರ್ಶನ ಸಲಹೆ ಸೂಚನೆ ಅದ. ಇನ್ನು ಎಲ್ಲಕ್ಕಿಂತಲೂ ಹೆಚ್ಚಾಗಿ ಈ ಶಾಲೆಯಲ್ಲಿ ಓದಿದಂತ ಹಿರಿಯ ವಿದ್ಯಾರ್ಥಿಗಳ ಸಹಾಯ ಸಹಕಾರ, ತನು ಮನ ಧನ ಸಹಾಯದ ಸಹಕಾರ ಅದ. ಯಾವತ್ತು narasalagi ಗ್ರಾಮದ ಗುರು ಹಿರಿಯರು, ಈ ಸಂದರ್ಭದಲ್ಲಿ ನಾನು ನಾಲ್ಕಾರು ಜನರ ಹೆಸರನ್ನು ನಾನು ತಗೋತೀನಿ, ಯಾಕೆ ತಗೊಳ್ಳೇಬೇಕು, ದಯವಿಟ್ಟು ತಪ್ಪು ತಿಳಿಬೇಡ್ರಿ. ಅವ್ರ ಹೆಸರನ್ನೇ ಹೇಳಿದ್ರು, ಇವತ್ತು ಆಗಲೇ ಹೇಳಿದ್ರು, ಈ ಊರಿಗೆ ಎರಡು ಕಣ್ಣುಗಳು, ಒಬ್ಬ ಸಾಯಿಗೌಡ ಮತ್ತೆ ಇನ್ನೊಬ್ಬ ಸಾವುಕಾರ ಮುತ್ಯ. ಅದೇ ತರ ಇವತ್ತ ಇವತ್ತ ರಾಮಚಂದ್ರ ತಿಳುಗುಳು ಇರ್ಬೋದು, ಇನ್ನು ಅದೇ ತರನಾಗಿ ವೇದಮೂರ್ತಿ ಸಿದ್ಧಲಿಂಗ ಸ್ವಾಮಿಗಳು ಇರ್ಬೋದು, ಇವರೆಲ್ಲ ದಿವಂಗತರು, ಬಂಗಾರಗೌಡ ಪಾಟೀಲ್ ರವರು, ಇವರೆಲ್ಲರ ಸಹಾಯ ಸಹಕಾರದಿಂದ ಶಾಲೆ ಇವತ್ತು.
ನನ್ನ ಪಾತ್ರ ಏನೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ನಾನೇ ಅಂತ ಇವತ್ತ ಹೇಳ್ಕೊಳ್ತೇನೆ. ಇನ್ನು ಅದೇ ತೆರನಾಗಿ ಇಲ್ಲಿ ಮೂವತ್ನಾಲ್ಕು ವರ್ಷಗಳ ಕಾಲ ಸುದೀರ್ಘ ಸೇವೆಯಲ್ಲಿ ನನಗೆ ಬೆನ್ನೆಲುಬಾಗಿ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ಇವತ್ತ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಇವತ್ತ ಭಾಗಿಯಾದಂತ ಈ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗವನ್ನ ಯಾವತ್ತೂ ನಾನು ಮರೆಯೋದಿಲ್ಲ. ಅವರಿಗೆ ಇವತ್ತು ತುಂಬಾ ಹೃದಯದ ಅಭಿನಂದನೆಗಳನ್ನು ನಾನು ಇವತ್ತ ಈ ಸಂದರ್ಭದಲ್ಲಿ ಸಲ್ಲಿಸಲೇಬೇಕಾಗ್ತದ. ಈ ಸುದೀರ್ಘ ಸೇವೆಯಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಬರದಂತೆ, ಅಹಿತಕರ ಘಟನೆಗಳು ಇಲ್ಲಿ ನಡೆಯದಂತೆ ನೆಮ್ಮದಿಯಿಂದ ಕೆಲಸ ಮಾಡಲಿಕ್ಕೆ ಅಂತ ವಾತಾವರಣವನ್ನ ಕಲ್ಪಿಸಿಕೊಟ್ಟಂತ ಯಾವತ್ತು ನನ್ನ ಇಡೀ ಸಮಸ್ತ ಪ್ರಾಥಮಿಕ ಇರ್ಬೋದು, ಪದವಿ ಪೂರ್ವ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಹೆಸರು ತಗೊಳ್ಳಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಸಮಯ ಇಲ್ಲ. ಎಲ್ಲ ಸಿಬ್ಬಂದಿಯವರನ್ನ ನಾನು ಇವತ್ತ ನೆನೆಯಲೇಬೇಕಾಗ್ತದ. ನಿಮ್ಮ ಸಹಾಯ ಸಹಕಾರದಿಂದ, ಇವತ್ತ ಮಾರ್ಗದರ್ಶನದಿಂದ ಇವತ್ತ ಮೂವತ್ನಾಲ್ಕು ವರ್ಷಗಳ ಕಾಲ ನಾನು ಸಾರ್ಥಕವಾದ ಸೇವೆಯನ್ನ ಮಾಡಿದ್ದೇನೆ ಅಂತ ನಾನು ಇವತ್ತ ತಮ್ಮ ಮುಂದೆ ಇವತ್ತ ಹೇಳ್ಕೊಳ್ತೇನೆ. ಇನ್ನು ಅದೇ ತೆರನಾಗಿ ಇವತ್ತ ಈ ಶಾಲೆಗೆ ಸಹಾಯ ಸಹಕಾರ ನೀಡಿದಂತ ಇವತ್ತ ಬಿಸಿಯೂಟದ ಸಹೋದರರನ್ನ ನೆನೆಸಲೇಬೇಕು. ಸುಮಾರು ನಾಲ್ಕುನೂರು ಮಕ್ಕಳಿಗೆ ಪ್ರತಿದಿನ ಇವತ್ತು ಅಡಿಗೆ ಮಾಡಿ ತಮ್ಮ ಮಕ್ಕಳಿಗಿಂತಲೂ ಹೆಚ್ಚು ಕಾಳಜಿ ಮಾಡಿ ಅವ್ರು ಊಟ ಬಡಿಸ್ತಾರಲ್ಲ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಯಲೇಬೇಕು. ಇನ್ನು ಅದೇ ತೆರನಾಗಿ ಊರಿಗೆ ಎರಡು ಇವತ್ತ ಸರ್ಕಾರಿ ವಸತಿ ನಿಲಯಗಳದಾವ, ಅವರ ಸಹಕಾರ ಬಹಳ ಅದ. ಇವತ್ತು ಸರ್ಕಾರ ಏನ್ ಮಾಡ್ತದ, ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಪ್ರವೇಶ ಕೊಡ್ಬೇಕಾದ್ರ ಜುಲೈ ಆಗಸ್ಟ್ ಹೋಗ್ತದ, ಜೂನ್ ಅಡ್ಮಿಷನ್ ಮಾಡ್ತಾರ. ನಾನು ಅವರಲ್ಲಿ ಮನವಿ ಮಾಡ್ಕೋತೀನಿ, ಒಂದಿಷ್ಟು ಜನ ಬಡ ಮಕ್ಕಳು ಬರ್ತದ, ಜುಲೈ ಆಗಸ್ಟ್ ತನಕ ಶಾಲೆ ಹೆಂಗ್ ಬಿಡ್ಬೇಕು, ಆಮೇಲೆ ಮುಂದೆ ಅವ್ರು ಅಡ್ಮಿಷನ್ ಆಗ್ತದ, ಇವ್ರಿಗಿಷ್ಟು ಊಟ ಕೊಡ್ರಿ ಅವ್ರ ಸರ್ ಅಂತೇಳಿ ಪ್ರತಿ ವರ್ಷ ಎಂಟತ್ತು ಹುಡುಗರಿಗೆ ಉಚಿತವಾಗಿ ಆ ಒಂದು ಸೆಲೆಕ್ಷನ್ ಆಗುತ್ತನ ಎರಡು ಹಾಸ್ಟೆಲ್ ಊಟ ಕೊಡ್ತಾರ. ಅವ್ರ ಸರ್ಕಾರ ಕೂಡ ಇವತ್ತು ಸಾಕಷ್ಟು ಅದ. ಅದೇ ತರನಾಗಿ ಊರಿನ ಇವತ್ತ ಆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಮಾರುತೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ, ಉರ್ದು ಶಾಲೆ, ಆ ನಂತರ ಸುತ್ತಮುತ್ತಲ ಎಲ್ಲ ಪ್ರಾಥಮಿಕ ಶಾಲೆಯವರು ಕೂಡ ಇವತ್ತ ಸಾಕಷ್ಟು ನಮಗೆ ಸಹಾಯ ಸಹಕಾರ ಕೊಟ್ಟಾರ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮರೆಯಬೇಕಾಗ್ತದ. ಇನ್ನು ಅದೇ ತೆರನಾಗಿ ಇಲ್ಲಿ narasalagi ಗುರು ಹಿರಿಯರು.